ಇದು ವರ್ತೂರ್ ಸಂತೋಷ್ಗೆ ಬಾಯಿಗೆ ಬಂದ ರೀತಿಯಲ್ಲಿ ಮಾತಾಡಿದ್ರು ಜಗ್ಗೇಶ್ ಅಂತಲೂ ಕೂಡ ಹೇಳ್ಬೋದು. ಜಗ್ಗೇಶ್ ಅವರು ಯಾಕೆ ಇಷ್ಟು ದೊಡ್ಡ ಮಟ್ಟಿಗೆ ನಾಲಿಗೆ ಹರಿಬಿಟ್ರು ಗೊತ್ತಿಲ್ಲ. ಆದರೆ ಜಗ್ಗೇಶ್ ಅವರು ಮಾತಾಡಿದ್ದು ತಪ್ಪು ಎಂಬುದು ಈಗ ಗೊತ್ತಾಗ್ತದೆ. ಆದರೆ ಇದ್ರ ಬಗ್ಗೆ ಜಗ್ಗೇಶ್ ಅವರು ಏನು ಕೂಡ ಪ್ರತಿಕ್ರಿಯೆ ಏನು ಕೊಟ್ಟಿಲ್ಲ. ಹೆಂಗಾರೆ ಏನು ಮಾತಾಡೋದು ನೋಡ್ತಾ ಹೋದರೆ, ಅವನು ಯಾವನೋ ಒಬ್ಬ ಕೆತೋ ನನ್ನ ಮಗ ಟಿ ವಿಲಿ ತಗ್ಲಾಕೊಂಬಿಟ್ಟ. ಬಿಗ್ ಬಾಸ್ನಲ್ಲಿ ಶೋ ಕೊಡೋಕ್ಕೆ ದಪ್ಪ ದಪ್ಪ ಚೈನ್ ಹಾಕೊಂಡು ಹುಲಿ ಉಗುರು ಹಾಕೊಂಡು ಹೋದ. ಇವನು ಹಾಕೊಂಡು ಹೋಗಿದ್ದಕ್ಕೆ ಇವನು ಜೈಲಿಗೆ ಹೋಗಿದ್ದಲ್ದೆ ನಮ್ಮನ್ನೆಲ್ಲ ಕಳ್ಸೋಕೆ ನೋಡ್ದ. ನಮ್ಮ ಕರ್ಮ ಎಲ್ಲ ಇವನ್ಗೊಳ್ಳೆ ಸರಿಯಾದ ಕಿತ್ತೋದವ್ ನೀನು ಅಂತ ಹೇಳ್ಬಿಟ್ಟು ಬೈದ್ಬಿಟ್ರು ಜಗ್ಗೇಶ್. ಇನ್ನು ಜಗ್ಗೇಶ್ ಮಾತಾಡಿದ್ದಕ್ಕೆ ಸಾಕಷ್ಟು ಟ್ರೋಲಿಗರು ಕೂಡ ಈಗ ಟ್ರೋಲ್ ಮಾಡಲು ಶುರು ಮಾಡಿದ್ದಾರೆ ಜಗ್ಗೇಶ್ ಅವ್ರನ್ನು ಕೂಡ ಅಂತಲೇ ಹೇಳ್ಬೋದು. ಇನ್ನು ವರ್ತೂರವ್ರಿಗೆ ಈ ಬಗ್ಗೆ ಪ್ರತಿಕ್ರಿಯೆ ಕೇಳಿದ್ದಕ್ಕೆ, ಅವರು ಭಾಳ ದೊಡ್ಡ ವ್ಯಕ್ತಿ, ದೊಡ್ಡ ಮನುಷ್ಯ ಕೂಡ. ಪಾಪ ಅವ್ರ ವ್ಯಕ್ತಿತ್ವ ಅವ್ರ ನಾಲಿಗೆ ಮೇಲೆ ತೋರಿಸ್ತದೆ. ಜಗ್ಗೇಶ್ ಅವ್ರ ಮತ್ತೊಂದು ಮುಖ ಯಾರ್ಯಾರು ನೋಡಿರ್ಲಿಲ್ವೋ ಅವ್ರಿಗೆ ಇನ್ನು ಮುಖ ಕಾಣುತ್ತೆ. ಅವರು ಜನಸಾಮಾನ್ಯರಿಗೆ ಯಾವ ರೀತಿ ನೋಡ್ತಾರೆ ಎಂಬುದು ಈಗ ನಿಮಗೆ ಗೊತ್ತಾಗಿರ್ಬೋದು. ಅವರು ಸಿನಿಮಾದಲ್ಲಿ ಮಾತ್ರ ನಾಯಕ ನಟ, ರಿಯಲ್ ಲೈಫ್ನಲ್ಲಿ ಎಷ್ಟು ದೊಡ್ಡ ವಿಲನ್ ಎಂಬುದು ಈಗಾಗಲೇ ನಿಮಗೆಲ್ಲ ಗೊತ್ತಾಗಿದೆ ಅಂತ ಹೇಳಿ ವರ್ತೂರವರು ಸರಿಯಾಗಿ ಟಾಂಗ್ ಕೊಟ್ಟಿದ್ದಾರೆ.